ಇವತ್ತು ನಮ್ಮ ದೇಶದಲ್ಲಿ ಬಹುಶಃ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿ ನಾವೆಲ್ಲರೂ ಕೂಡ ಸರ್ವ ಸ್ವತಂತ್ರರಾಗಿದ್ದೇವೆ ಅಂತಕ್ಕಂಥ ಮಾತನ್ನು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಎಪ್ಪತ್ತೆಂಟನೇ ವರ್ಷದ ಒಂದು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನಾವು ಭಾಗಿಗಳಾಗಿರುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ದೇಶದ ಐಕ್ಯತೆ, ದೇಶದ ಸಮಗ್ರತೆ, ದೇಶದ ಒಗ್ಗಟ್ಟನ್ನು ಕಾಪಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸಹಸ್ರಾರು ಜನರ ತ್ಯಾಗ ಬಲಿದಾನಗಳಿಂದ, ಬ್ರಿಟಿಷರ ಸಂಕೋಲೆಯಿಂದ ನಮ್ಮ ದೇಶ ಇವತ್ತು ಸ್ವತಂತ್ರವಾಗಿ ಇವತ್ತು ಪ್ರಪಂಚದಲ್ಲಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ವಿಚಾರ. ಈ ಸಂದರ್ಭದಲ್ಲಿ ರಾಷ್ಟ್ರ ಪಿತ ಮಹಾತ್ಮ ಗಾಂಧಿಯವ್ರನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ನಾನು ವಿಶೇಷವಾಗಿ ಸ್ಮರಿಸ್ಕೊಂಡು, ತ್ಯಾಗ ಬಲಿದಾನವನ್ನು ಮಾಡಿರ್ತಕ್ಕಂಥವ್ರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಂಡು ನಮಗೆ ಸಿಕ್ಕಿರುವಂಥ ಸ್ವಾತಂತ್ರ್ಯದ ಗೌರವವನ್ನು ಎತ್ತಿ ಹಿಡಿಯುವಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ. ಇವಾಗ ಸರ್ವರ ಹಕ್ಕು ಮತ್ತು ಗೌರವವನ್ನು ಎತ್ತಿರ್ತಕ್ಕಂಥದ್ದು ಸ್ವಾತಂತ್ರ್ಯದ ಒಂದು ಉದ್ದ ಸದುದ್ದೇಶ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ದೇಶ ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬಿಗಳಾಗುವಂಥ ಒಂದು ಮಟ್ಟಕ್ಕೆ ಇವತ್ತು ಬೆಳೆದಿದೆ ಅಂದರೆ ನಮ್ಮೆಲ್ಲರ ಒಂದು ಸೌಭಾಗ್ಯ, ಅದು ನಮ್ಮೆಲ್ಲರ ಹೆಮ್ಮೆ. ಇವತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ ಇವತ್ತು ನಮ್ಮ ದೇಶ ಯಾವ ದೇಶಕ್ಕೂ ಕೂಡ ಕಡಿಮೆ ಇಲ್ಲದಂತೆ ಬೆಳೆದಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ಸಂಕೇತ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳ ಹೇಳ್ತಾ, ಇವತ್ತು ನಮ್ಮ ತಾಲೂಕು ವಿಶೇಷವಾಗಿ ಹೈನು ಉತ್ಪಾದನೆಯಲ್ಲಿ, ಹೈನುಗಾರಿಕೆಯಲ್ಲಿ.
ಸ್ವಾತಂತ್ರ್ಯ ಅಮೃತ ಗಳಿಯನ್ನ ಇವತ್ತು ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೀವಿ. ಈ ದಿನ ಇದೊಂದು ಹಬ್ಬದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೀವಿ. ಸುಮಾರು ಇನ್ನೂರು ವರ್ಷಗಳ ಕಾಲ ಬ್ರಿಟಿಷ್ ದಬ್ಬಾಳಿಕೆಯಿಂದ ಅವತ್ತಿನಿಂದಲೇ ಲಕ್ಷಾಂತರ ಜನಗಳು, ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಅನೇಕ ಮುಖಂಡರುಗಳ ನೇತೃತ್ವದಲ್ಲಿ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಲಾಲಾ ಲಜಪತ್ ರಾಯ್, ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ರಾಜ್ಗುರು, ಹೀಗೆ ಅನೇಕ ಮುಖಂಡರುಗಳ ನೇತೃತ್ವದಲ್ಲಿ ಬ್ರಿಟಿಷ್ ದಬ್ಬಾಳಿಕೆಯಿಂದ, ದಾಸ್ಯತ್ವದಿಂದ ನಮಗೆಲ್ಲ ಮುಕ್ತಿನ ತಂದು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ನಮಗೆ ಸ್ವಾತಂತ್ರ್ಯ ದೊರಕಿತು. ಆ ದಿನ ದೆಹಲಿಯ ಕೆಂಪುಕೋಟೆಯಲ್ಲಿ ತ್ರಿವರ್ಣ ಧ್ವಜವನ್ನು ಆರಿಸಿ ಆಗಿನ ಪ್ರಧಾನಮಂತ್ರಿಯವರು.
ರಾಜ್ಯ ಮಟ್ಟದ ಕ್ರೀಡೆಗಳಲ್ಲಿ ಭಾಗವಹಿಸಿದಂತಹ ಸೃಜನ್ ಅವರಿಗೆ ಪುರಸಭೆಯ ವತಿಯಿಂದ ಸನ್ಮಾನ.
ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಅಥ್ಲೆಟಿಕ್ಸ್ನಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಿ ಅಥ್ಲೆಟಿಕ್ಸ್ನಲ್ಲಿ ಪ್ರತಿನಿಧಿಸಿದಂತಹ ಶ್ರೀಯುತ ಸೃಜನ್ ರವರಿಗೆ ಪುರಸಭೆಯಿಂದ ಶಾಸಕರು ಇಪ್ಪತ್ತೈದು. ಶ್ರೀಯುತ ಸೃಜನ್ ರವರ ತಂದೆ ತಾಯಿ ಕೂಡ ವೇದಿಕೆ ಮೇಲೆ ಬಂದಿದ್ದಾರೆ. ಅಥ್ಲೆಟಿಕ್ಸ್ನಲ್ಲಿ ಶ್ರೀಯುತ ಸೃಜನ್ ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಪುರಸಭೆಯ ವತಿಯಿಂದ ಪಡ್ಕೋತಾ ಇದ್ದಾರೆ. ಸನ್ಮಾನ್ಯ ಡಾಕ್ಟರ್ ಸಿ ಎನ್ ಬಾಲಕೃಷ್ಣ ನವೀನ್ ಸರ್ ಅವರಿಗೆ, ಹಾಗೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಶ್ರೀಯುತ ಹರೀಶ್ ಅವರಿಗೆ, ಹಾಗೆಯೇ ಪುರಸಭಾ ಹೇಮಂತ್ ಕುಮಾರ್ ಅವರೇ, ಪುರಸಭೆ ಹೇಮಂತ್ ಕುಮಾರ್ ಅವರಿಗೆ, ಹಾಗೆ ಶಾಲಾ ಶಿಕ್ಷಣ ಇಲಾಖೆಯ ವರಿಷ್ಠರಾದಂಥ ಶ್ರೀಮತಿ ದೀಪಾ ಮೇಡಮ್ ಅವರಿಗೆ, ಹಾಗೂ ಶ್ರೀಯುತ ರಘುಪತಿ ಸರ್ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ದಿನ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಸನ್ಮಾನಿತರಿಗೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮುಂದೂ ಕೂಡ ಇದೇ ರೀತಿ ತಾವು ಸೇವೆಯನ್ನು ಸಲ್ಲಿಸ್ತಾ ತಾಲೂಕಿಗೆ ಕೀರ್ತಿಯನ್ನ ತರಬೇಕಾಗಿ ರಾಷ್ಟ್ರೀಯ ಹಬ್ಬಗಳ ಚನ್ನರಾಯಪಟ್ಟಣ ಗ್ರಾಮಾಂತರ ಠಾಣೆ ಇವರಿಗೆ ವೇದಿಕೆ ಪರವಾಗಿ ಧನ್ಯವಾದಗಳು. ಬಹುಮಾನ ವಿತರಣೆ. ಈ ಬಹುಮಾನವನ್ನು ಪ್ರಸ್ತುತ ಪಡಿಸ್ತಿದ್ದಾರೆ ಶ್ರೀಯುತ
ವೃಂದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಶ್ರೀಯುತ ನವೀನ್ ಕುಮಾರ್ ವಿ ಎಸ್ ರವರು, ಹಾಗೆಯೇ ಆರಕ್ಷಕ ಉಪ ಅಧೀಕ್ಷಕರಾದಂತಹ ಶ್ರೀಯುತ ರವಿಪ್ರಸಾದ್ ಸರ್ ಅವರು. ಪಥಸಂಚಲನ ತಂಡ ಎರಡನೆಯ ತಂಡ ಎನ್ ಸಿ ಸಿ ತಂಡ, ಮೂರನೇ ತಂಡ N C C air wing ತಂಡ, ನಾಲ್ಕನೆಯ ಠಾಣೆ ಇವರು ವಹಿಸಿಕೊಂಡಿದ್ದಾರೆ. ಹಾಗೆ ಮುಂದಿನ ತಂಡ ತಗೊಂಡು ತಮ್ಮೆ ಲಿಸ್ಟ್ಗಳು R G list N C C army Hasini S Aras, Sevadal G G H S Channarayapatna Manasa S B, Sevadal Navodaya ಈ ತಂಡದ ನಾಯಕಿ ಜಯಶ್ರೀ ಸಿ ಎನ್. ನಂತರದ ತಂಡಗಳು ಶಾಲಾ ತಂಡಗಳು ಶಾಲಾ ತಂಡಗಳು. ನಂತರದ ತಂಡ ಜಿ ಎಚ್ ಪಿ ಎಸ್ ಪೇಟೆ ರಿಯಾ ಕೋವಿ. ರಿಯಾ ಕೋವಿ ತನ್ನ ತಂಡವನ್ನ ಪರಿಚಯ ಮಾಡ್ಕೋತಿದ್ದಾಳೆ. ನಂತರದ ನ್ಯಾಷನಲ್ ಸ್ಕೂಲ್ ಸಂಧ್ಯಾ ತನ್ನ ತಂಡದ ಮಾಡ್ಕೋತಾ ಇದ್ದಾಳೆ.
ನಂತರದ ತಂಡ ಪೂರ್ಣಚಂದ್ರ ತಂಡ, ಪ್ರೇಕ್ಷಾ ಬಿ ಕೆ. ಈ ತಂಡದ G G H S Y P ತನ್ನ ತಂಡದ ಪರಿಚಯವನ್ನ ಮಾಡ್ಕೊತಾ ಇದ್ದಾಳೆ. ನಂತರ ಜಿ ಎಚ್ ಪಿ ಎಸ್ ಮೇಗಲಕೇರಿ, ಈ ತಂಡದ ನಾಯಕಿ ದೀಕ್ಷಿತಾ.
ಹುಡುಗರು ಸೆಲ್ಯೂಟ್ ಹೊಡೆಯೋದು ಸಿಕ್ಕಲ್ಲ ನಮಗೆ, ನೀವು ಇಷ್ಟು ಮುಂದಕ್ಕೆ ಬರ್ತೀರಲ್ಲ. ಚೂರು ಹಿಂದಕ್ಕೆ ಬನ್ನಿ.
ಈ ತಂಡದ ನಾಯಕಿ ದೀಕ್ಷಿತಾ ತನ್ನ ಪರಿಚಯವನ್ನ ತಂಡದ ಪರಿಚಯವನ್ನ ಮಾಡ್ಕೊತಾ ಇದ್ದಾಳೆ. ಇದಾದ ನಂತರ ಜ್ಯೋತಿ ಆಂಗ್ಲ ಮಾಧ್ಯಮ, ಈ ತಂಡದ ನಾಯಕ ಪ್ರೀತಮ್ ಸಿ ಪಿ ಪ್ರೀತಮ್ ಸಿ ಪಿ ತನ್ನ ತಂಡದ ಪರಿಚಯವನ್ನ ಮಾಡ್ಕೊತಾ ಇದ್ದಾರೆ. ನಂತರ ತಂಡ ಗಿರೀಶ್ ಇಂಟರ್ನ್ಯಾಷನಲ್ ಶಾಲೆ, ಪ್ರಜ್ವಲ್ ಎಂ ಜಿ. ತಂಡದ ನಾಯಕ ಪ್ರಜ್ವಲ್ ಎಂ ಜಿ ತನ್ನ ತಂಡವನ್ನ ಪರಿಚಯ ಮಾಡ್ಕೊತಾ ಇದ್ದಾನೆ. ನಂತರ ಈ ತಂಡದ ನಾಯಕ ರಾಕೇಶ್ ಗೌಡ ರಾಕೇಶ್ ಗೌಡ ತನ್ನ ತಂಡದ ಪರಿಚಯವನ್ನ ಮಾಡ್ಕೊಂತ ಇದ್ದಾನೆ. ನಂತರದ ತಂಡ Akshara school of excellence, Nishchita Gowda Nishchita S Gowda ತನ್ನ ತಂಡದ. ನಂತರ ತಂಡ ರಾಧಾಕೃಷ್ಣ ವಿದ್ಯಾಶಾಲೆ, Srujan K M Srujan K M ತನ್ನ ತಂಡದ ಪರಿಚಯವನ್ನ ಮಾಡ್ಕೊತಾ ಇದ್ದಾರೆ. ತಂಡವನ್ನ ತನ್ನ ತಂಡದ ಪರಿಚಯ ಬಿ ಜಿ ಎಸ್ ಪಬ್ಲಿಕ್ ಶಾಲೆ, ಈ ತಂಡದ ನಾಯಕ. ಪಥಸಂಚಲನ ತಂಡಗಳನ್ನ ಪರಿಚಯ ಮಾಡಿಕೊಂಡಂತ.